ಜೊತೆಲಿರ್ತಕ್ಕಂಥ ಸಂಗಾತಿಗಳು ಖುಷಿ ಖುಷಿಯಾಗಿರ್ಬೇಕು ಅಂದ್ರೆ, ಈಗ ಸಪೋಸ್ ಹೆಣ್ಮಕ್ಳು ನೋಡ್ತಾ ಇದ್ರೆ ಅವರ ಹಸ್ಬೆಂಡ್ ಖುಷಿಯಾಗಿರ್ಬೇಕು ಅಂದ್ರೆ ಏನ್ ಮಾಡ್ಬೇಕು, ಅಥವಾ ಗಂಡ್ ಮಕ್ಕಳು ನೋಡ್ತಾ ಇದ್ರೆ ಅವ್ರ ವೈಫ್ ಖುಷಿಯಾಗಿರ್ಬೇಕು ಅಂದ್ರೆ ಏನ್ ಮಾಡ್ಬೋದು ಒಂದು ಬೆಸ್ಟ್ ಸಂಸಾರಕ್ಕೆ ಅಂತ ಹೇಳಿ ಈ ಒಂದು ವಿಡಿಯೋದಲ್ಲಿ ನಿಮ್ಗೆ ಮೂರು ಬೆಸ್ಟ್ ಟಿಪ್ಸ್ ನ ಶೇರ್ ಮಾಡ್ತೀನಿ. ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಅಂಡ್ ಕೌನ್ಸಿಲಿಂಗ್ ಬೇಕಂದ್ರೆ ಸ್ಕ್ರೀನ್ ಮೇಲೆ ನಂಬರ್ ಹಾಕಿರ್ತೀನಿ, ಕಾಂಟ್ಯಾಕ್ಟ್ ಮಾಡೋದನ್ನ ಮರಿಬೇಡಿ, ಓಕೆನಾ? ಅಂಡ್ ವಿಡಿಯೋ ಕೊನೆ ತನಕ ನೋಡಿ, ಇಷ್ಟ ಆದ್ರೂ ಲೈಕ್ ಮಾಡಿ, ಏನ್ ಅನ್ಸುತ್ತೆ ಅದನ್ನ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಫಸ್ಟ್ ಪಾಯಿಂಟ್ ಏನಂತ ಹೇಳಿದ್ರೆ, ಭಾವನೆಗಳನ್ನ ಕೇಳೋಕ್ ಶುರು ಮಾಡಿ. ಎಷ್ಟೋ ಜನ ರಿಲೇಶನ್ಶಿಪ್ ಅಲ್ಲಿ ಭಾವನೆಗಳು ಕೇಳೋದನ್ನ ಮರ್ತ್ ಬಿಡ್ತಾರೆ. ಭಾವನೆಗಳು ಕೇಳೋದು ತುಂಬಾ ಮುಖ್ಯ ಇದೆ. ಓಕೆ ನೋಡಿ, ಒಬ್ಬ ಮನುಷ್ಯ ಇನ್ನೊಬ್ಬ ಮನುಷ್ಯನೊಟ್ಟಿಗೆ ಜೊತೆಯಾಗಿ ಇರ್ಬೇಕು, ಅಲ್ಲಿ ಖುಷಿ ವಾತಾವರಣ ನಿಲ್ ನಿಲ್ಬೇಕು ಅಂದ್ರೆ ಭಾವನೆಗಳು ತುಂಬಾ ಮುಖ್ಯ ಇದೆ. ಆ ಅವ್ರ ಮನ್ಸಲ್ಲಿ ಬಂದಿರತಕ್ಕಂಥ ಭಾವನೆಗಳನ್ನ ಹೇಳ್ಕೋಬೇಕು ಅಂತ ಇರ್ತಾರೆ. ಕೇಳಕ್ಕೆ ರೆಡಿ ಇಲ್ಲ ಅಂದ್ರೆ ನೀವು ಜೊತೆಗಿದ್ದು ಇಲ್ದ ಹಾಗೆ ಲೆಕ್ಕಾಚಾರ. ಅವ್ರ ಭಾವನೆಗಳೇನು, ಅದಕ್ಕೆ ಹೆಂಗ್ ಸ್ಪಂದನೆ ಮಾಡ್ಬೇಕು, ಅವ್ರ ಆಸೆ ಆಸೆಗಳೇನು, ಕನಸುಗಳೇನು, ರೈಟ್? ಇದನ್ನೆಲ್ಲ ಕೇಳಕ್ ಶುರು ಮಾಡಿದಾಗ ಮಾತ್ರ ಅಲ್ಲಿ ಖುಷಿ ಅನ್ನೋದು, ಪ್ರೀತಿ ಅನ್ನೋದು, ಅವ್ರ ಮನ್ಸಲ್ಲಿ ನಿಮ್ಮ ಬಗ್ಗೆ ಒಳ್ಳೆ ಅಭಿಪ್ರಾಯ ಅನ್ನೋದೆಲ್ಲ ಬರಕ್ ಶುರು ಆಗತ್ತೆ. ಇಲ್ಲ ಅಂತ ಹೇಳಿದ್ರೆ ಹಂಡ್ರೆಡ್ ಪರ್ಸೆಂಟು ಬೇಜಾರಾಗತ್ತೆ ಅಂಡ್ ಪ್ರಾಬ್ಲಮ್ಗಳು ಸ್ಟಾರ್ಟ್ ಆಗತ್ತೆ. ಸೆಕೆಂಡ್ ಪಾಯಿಂಟ್ ಏನಂತ ಹೇಳಿದ್ರೆ, ಅವ್ರಿಗೆ ಏನ್ ಇಷ್ಟನೋ ಅದನ್ನ ಕೊಡ್ಸೋದನ್ನ ಮರಿಬೇಡಿ. ಎಕ್ಸಾಂಪಲ್, ಈಗ ಕೆಲವು ಹೆಣ್ಮಕ್ಳಿಗೆ ಲೈಕ್ ಹೂವಿನ ಮೇಲೆ ಆಸೆ, ಕೆಲವರಿಗೆ ಸೀರೆ ಮೇಲೆ ಆಸೆ, ಇನ್ ಕೆಲವರಿಗೆ ಕಾಸ್ಟ್ಲಿ ಬೇಡ, ಏನಿದೆಯೋ ಸಣ್ಣ ಪುಟ್ಟ ವಿಚಾರಗಳಲ್ಲಿ ಅದನ್ನ ಅವಾಗವಾಗ ಕೊಡಿಸ್ತಾ ಬನ್ನಿ. ಸಣ್ಣ ಪುಟ್ಟ ಬರ್ತ್ಡೇ ಏನಿರುತ್ತೆ ಅವಾಗ ಪ್ರೆಸೆಂಟ್ ಮಾಡೋದು ಮರಿಬೇಡಿ. ಸಣ್ಣ ಪುಟ್ಟ ವಿಚಾರ ನಿಮ್ಗೆ ಎಷ್ಟಾಗತ್ತೆ ಅಷ್ಟನ್ನೇ ಮಾಡಿ, ಅದ್ರಲ್ಲಿ ಅವರು ಸ್ಯಾಟಿಸ್ಫೈ ಇರ್ಬೇಕು. ಆಕ್ಚುಲಿ ಇದು ಒಬ್ರಿಗೊಬ್ರಿಗೆ ಏನ ಏನಾಗುತ್ತೆ, ಪ್ರೆಸೆಂಟ್ ಮಾಡ್ಕೊಂಡು ಒಬ್ರಿಗೊಬ್ರು ಭಾವನೆಗಳನ್ನ ಅರ್ಥ ಮಾಡ್ಕೊಂಡು ಬದುಕುವಂತ ರೀತಿ ಅಂತ ಹೇಳೋದು ನಾವು. ಎಷ್ಟೋ ಜನ ಇದನ್ನ ಮಾಡಲ್ಲ ಸ್ನೇಹಿತರೆ. ಸಣ್ಣ ಸಣ್ಣ ವಿಚಾರಗಳಲ್ಲಿ ಬದುಕಿನ ಸುಮಾರು ವಿಚಾರಗಳು ಅಡ ಅಡಗ ಏನೋ ಅಡಗಿರುವಂತದ್ದು ಇರುತ್ತೆ. ಎಷ್ಟೋ ಜನ ಮರ್ತು ಬಿಡ್ತಾರೆ. ಬಟ್ ಇದು ತುಂಬಾ ಮುಖ್ಯ ಇದೆ, ಬೇಕಾಗಿರೋದಿದೆ. ಹಂಡ್ರೆಡ್ ಪರ್ಸೆಂಟ್ ಖುಷಿನೂ ಅಲ್ಲೇ ಇರುವಂತದ್ದು. ಸೊ ಎಷ್ಟೋ ಜನ ಖುಷಿ ಬೇರೆ ಏನೆಲ್ಲ ಹುಡುಕ್ತಾರೆ. ಇಲ್ಲ, ನಿಮ್ ನಿಮ್ಮ ಸಂಗಾತಿಗಳೊಟ್ಟಿಗೆ ನೀವ್ ಹೇಗೆ ಇಷ್ಟ ಇರೋದನ್ನ ಮಾಡ್ತಿರೋ, ಇಷ್ಟ ಇರೋದನ್ನ ಕೊಡಿಸ್ತಿರೋ, ಇಷ್ಟ ಇರೋದ್ರ ತರ ನಡ್ಕೊಳ್ತಿರೋ, ಆವಾಗ ಅವ್ರ ಮನ್ಸಲ್ಲಿ ಒಂದು ಖುಷಿ, ಒಂದು ಪ್ರೀತಿ, ಒಂದು ಸಾಂತ್ವನ, ಪರವಾಗಿಲ್ಲಪ್ಪ ಲೈಫ್ ಸ್ಯಾಟಿಸ್ಫೈ ಅನ್ಸಿದೆ, ಚೆನ್ನಾಗಿದ್ದೀವಿ, ಒಂದು ಫೀಲ್ ಬರಕ್ ಶುರು ಆಗುತ್ತೆ. ಓಕೆ, ಥರ್ಡ್ ಪಾಯಿಂಟ್ ನೋಡೋಣ. ಏನು ಅಂತ ಹೇಳಿದ್ರೆ, ಕಷ್ಟ ಇದ್ದಾಗ ಅರ್ಥ ಮಾಡ್ಕೊಳ್ಳೋಕೆ ಮರಿಬೇಡಿ. ನೋಡಿ, ಒಂದು ಫಿನಾನ್ಸಿಯಲ್ ಪ್ರಾಬ್ಲಮ್ ಇರ್ಬೋದು, ಅಥವಾ ಹೆಣ್ಮಕ್ಳು ಲೈಕ್ ಅವ್ರಿಗೆ ಜ್ವರ ಬಂದಾಗ, ಅವ್ರ ಪರ್ಸನಲ್ ಪ್ರಾಬ್ಲಮ್ಸ್ ಇದ್ದಾಗ, ಗಂಡು ಮಕ್ಕಳಿಗೆ ಫಿನಾನ್ಸಿಯಲ್ ಪ್ರಾಬ್ಲಮ್ ಅಂತ ಆದಾಗ ಅವ್ರ ಮೂಡ್ ಸರಿ ಇಲ್ದಿರ್ಬೇಕಾದ್ರೆ ಒಬ್ರಿಗೊಬ್ರು ಅರ್ಥ ಮಾಡ್ಕೋಬೇಕು. ಸಂಗಾತಿ ಅಂತ ಬಂದಾಗ ನಾನು ಹೇಳೋದು ಇಬ್ರಿಗೂ ಅನ್ವಯಿಸುತ್ತೆ, ಕರೆಕ್ಟ್? ಈ ಈ ಎರಡು ಪ್ಯಾಟರ್ನ್ ಅರ್ಥ ಮಾಡ್ಕೊಂಡಾಗ ಏನಾಗುತ್ತೆ, ಹಂಡ್ರೆಡ್ ಪರ್ಸೆಂಟ್ ಗಂಡಿನಿಗೂ ಕೂಡ ಹೆಣ್ಣಿನ ಮೇಲೆ ಭಾವನೆ ಬರುತ್ತೆ, ಹೆಣ್ಣಿಗೂ ಕೂಡ ಗಂಡನ ಮೇಲೆ ಭಾವನೆ, ಒಂದು ಒಳ್ಳೆ ಭಾವನೆ ಬರುತ್ತೆ, ಅಭಿಪ್ರಾಯನೂ ಬರುವಂತದ್ದು. ಸೊ ಇದೆಲ್ಲ ಮರ್ತು ಬಿಟ್ಟಾಗ ಮಾತ್ರ ಹಿಂಗೆಲ್ಲ ಆಗ್ಲಿಕ್ಕೆ ಸಾಧ್ಯ. ಎಷ್ಟೋ ಜನ ಇದನ್ನ ಮರ್ತು ಬಿಡ್ತಾರೆ, ಎಷ್ಟೋ ಜನ ಇದನ್ನ ಮಾಡ್ಲಿಕ್ಕೆ ಹೋಗೋದಿಲ್ಲ. ಸೊ ಆ ಕಾರಣಕ್ಕೆ ಪ್ರಾಬ್ಲಮ್ಸ್ ಕ್ರಿಯೇಟ್ ಆಗ್ತಾ ಹೋಗುತ್ತೆ, ಇಬ್ರು ಮಧ್ಯೆ ಬೇಸರಗಳು ಸ್ಟಾರ್ಟ್ ಆಗುತ್ತೆ, ಒಬ್ರಿಗೊಬ್ರು ಹೊಂದಾಣಿಕೆ ಬರಲ್ಲ, ಇದೆಲ್ಲ ಪ್ರಾಬ್ಲಮ್ ಸ್ಟಾರ್ಟ್ ಆಗ್ತಾ ಬರುತ್ತೆ. ಸ್ನೇಹಿತರೆ, ಈ ಮೂರು ವಿಚಾರ ಸಂಗಾತಿಗಳಿಗೆ ಖುಷಿ ಖುಷಿಯಾಗಿರೋಕೆ ತುಂಬಾ ಹೆಲ್ಪ್ ಮಾಡುತ್ತೆ. ಎಸ್, ಎಕ್ಸಾಕ್ಟ್ಲಿ ಕರೆಕ್ಟ್ ಅನ್ಸಿದ್ರೆ ಕಮೆಂಟ್ ಸೆಕ್ಷನ್ಗೆ ಹೋಗಿ ಕಮೆಂಟ್ ಮಾಡಿ, ಅಭಿಪ್ರಾಯ ತಿಳಿಸಿ. ಮತ್ತೊಂದು ಟಾಪಿಕ್ ಅಲ್ಲಿ ಸಿಗ್ತೀನಿ. Thank you so much guys, love you, bye.